Hi hello welcome back to my YouTube channel. Already ನೀವು ತಮ್ಮನೇಲಿ ನೋಡಿದ್ದೀರಾ ಏನು ವಿಷಯದ ಬಗ್ಗೆ ನಾನು ಮಾತಾಡ್ಲಿಕ್ಕೆ ಬಂದಿದ್ದೀನಿ ಅಂತೇಳಿ. ಫಸ್ಟು ನಾನು ನಾನು ಯಾಕೆ ಇಷ್ಟು ದಪ್ಪ ಆಗಿದ್ದೀನಿ ಅನ್ನೋದ್ರ ಬಗ್ಗೆ ಮಾತಾಡ್ತೀನಿ. ಆಮೇಲೆ ದಪ್ಪ ಆಗಿರೋದಕ್ಕೆ ಕಾರಣ ಏನು, ಯಾಕೆ ಆ ಕಾರಣದಿಂದ ಏನೆಲ್ಲ ಸಮಸ್ಯೆಗಳು ಬರುತ್ತೆ ಅನ್ನೋದ್ರ ಬಗ್ಗೆನೂ ನಾನು ಇವತ್ತು ಮಾತಾಡ್ತೀನಿ. ಎಲ್ಲೂ ಸ್ಕಿಪ್ ಮಾಡಬೇಡಿ, ತುಂಬ ಅಂದರೆ ಇಂಪಾರ್ಟೆಂಟ್ ಆದಂಥ ವಿಡಿಯೋದು, ಅದರಲ್ಲೂ ಹೆಣ್ಮಕ್ಳು ನೋಡಲೇಬೇಕಾದಂಥ ವಿಡಿಯೋ ಇದು. ಸೊ ಹಾಗಾಗಿ ಬರೀ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನಾನು ಯಾಕೆ ಇಷ್ಟು ದಪ್ಪ ಆದೆ ಅನ್ನೋದಕ್ಕೆ ಕಾರಣ ಸುಮಾರು ಕಾರಣಗಳಿದ್ದಾವೆ. ದಪ್ಪ ಆಗೋದಕ್ಕೆ ಕಾರಣ ಒಂದಲ್ಲ ಎರಡಲ್ಲ, ಹಲವಾರು ಕಾರಣಗಳಿದ್ದಾವೆ. ಹಾಗೆ ಹೇಳ್ತಾ ಹೋಗ್ತೀನಿ ಯಾಕೆ ಅಂತ. ಫಸ್ಟ್ ಆಫ್ ಆಲ್ ನಮ್ಮ ಊಟ ತಿಂಡಿ ಆಗಿರ್ಬೋದು, ಊಟ ಆಗಿರ್ಬೋದು, ಅದ್ರ ಸಮಸ್ಯೆ ಜಾಸ್ತಿ ಆಗುತ್ತೆ. ಯಾಕಂದರೆ ನಾನು ಬೆಳಗ್ಗೆ ಬ್ರೇಕ್ಫಾಸ್ಟ್ನ ಸ್ಕಿಪ್ ಮಾಡ್ತಿದ್ದೆ ಯಾವಾಗಲೂ. ನನಗೆ ಸ್ವಲ್ಪ ಬ್ರೇಕ್ಫಾಸ್ಟ್ ತಿನ್ನೋ ಅಭ್ಯಾಸ ಇಲ್ಲ. ಹಾಗಾಗಿ ನಮ್ಮ ಒಂದು ತಿನ್ನುವಂಥ ಆಹಾರ ಪದ್ಧತಿ ಕ್ರಮ ಸರಿಯಾದ ಸಮಯಕ್ಕೆ ನಾವು ಸೇವನೆ ಮಾಡಲಿಲ್ಲ ಅಂದರೂ ಮುಖ್ಯವಾಗಿ ದಪ್ಪ ಆಗ್ತಾರೆ. ನಾನು ದಪ್ಪ ಆಗಿರೋದಕ್ಕೂ ಮೈನ್ ಕಾರಣ ಬಂದು ಅದು. ಸೊ ನಾನು ಸರಿಯಾದ ಕ್ರಮದಲ್ಲಿ ಆಹಾರವನ್ನು ಸೇವಿಸ್ತಾ ಇರಲಿಲ್ಲ. ಸೊ ಸರಿಯಾದ ಟೈಮ್ಗೆ ಆಹಾರ ತಗೊಳ್ತಾ ಇರಲಿಲ್ಲ. ಹಾಗಾಗಿ ನಾನು ತುಂಬ ದಪ್ಪ ಆಗೋಕ್ಕೆ ಅದು ಒಂದು ರೀಸನ್ ಆಗುತ್ತೆ. ಇನ್ನು ಎರಡನೇದು ಮೇನ್ ಒಬ್ಬ ಮನುಷ್ಯನಿಗೆ ಬೇಕಾಗಿರೋದು ನಿದ್ದೆ. ನಿದ್ದೆ ನನಗೆ ಸರಿಯಾಗಿ ನಿದ್ದೆ ಆಗಲ್ಲ. ಸೊ ನಿದ್ದೆ ಬರಲ್ಲ, ತುಂಬ ಒದ್ದಾಡ್ತೀನಿ. ತುಂಬ ವರ್ಷಗಳ ಹಿಂದೆ ನಿದ್ದೆ ಸಮಸ್ಯೆಯಿಂದ ನಾನು ಬಳಲ್ತಾ ಇದ್ದೀನಿ. ಆ ಒಂದು ರೀಸನ್ನಿಂದ ಕೂಡ ನಾನು ದಪ್ಪ ಆಗ್ತಾಯಿದ್ದೀನಿ. ಇದು ಎರಡನೇ ಕಾರಣ. ಇನ್ನು ಮೂರನೇ ಕಾರಣ, ಹೆಚ್ಚಾಗಿ ಸ್ಕ್ರೀನ್ನ ನೋಡ್ತೀನಿ. ಯಾಕಂದರೆ ನಾನೊಂದು ವೀಡಿಯೋ ಕಂಟೆಂಟರ್ ಆಗಿರೋದ್ರಿಂದ ಮೊಬೈಲ್ ಜೊತೆ ವ್ಯವಹಾರ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಸೊ ಹೆಚ್ಚಾಗಿ ನಾನು ಎಡಿಟ್ ಮಾಡೋದಾಗಿರ್ಬೋದು, ಅಥವಾ ವೀಡಿಯೋಸ್ ಮಾಡೋದಾಗಿರ್ಬೋದು, ಅಥವಾ ಇನ್ನು ವೀಡಿಯೋಗೆ ಏನೇನೋ ಪ್ಲ್ಯಾನ್ ಮಾಡೋದಾಗಿರ್ಬೋದು, ಹೊಸ ಹೊಸದನ್ನು ತಿಳ್ಕೊಳ್ಳೋದಾಗಿರ್ಬೋದು, ಈ ಥರದ ವಿಚಾರದಲ್ಲಿ ಹೆಚ್ಚಾಗಿ ನಾನು ಮೊಬೈಲ್ ಸ್ಕ್ರೀನನ್ನು ನೋಡ್ತೀನಿ. ಅದರಿಂದ ಕೂಡ ನಮಗೆ ನಿದ್ದೆ ಸಮಸ್ಯೆ ಕಾಡುತ್ತೆ. ಸೊ ಹಾಗಾಗಿ ಅದು ಕೂಡ ನನ್ನ ಆರೋಗ್ಯದ ಮೇಲೆ ಎಫೆಕ್ಟನ್ನು ಮಾಡಿರುವಂಥದ್ದು. ಸೊ ನಮಗೆ ಗಟ್ಸ್ ಹೆಲ್ತ್ ಅನ್ನೋದು ಹೋಗ್ಬಿಡತ್ತೆ. ಈ ಎಲ್ಲ ಆಹಾರ ಪದ್ಧತಿ ಕ್ರಮ ಮತ್ತು ನಿದ್ದೆ ಸರಿಯಾಗಿ ಆಗದೇ ಇದ್ದಾಗ ನಮ್ಮ ಗಟ್ ಹೆಲ್ತ್ಗೆ ತೊಂದರೆ ಆಗ್ತಾ ಹೋಗುತ್ತೆ. ಆವಾಗ ನಮ್ಮ ಹೊಟ್ಟೆ ಒಳಗಡೆ ಏನೋ ಸಮಸ್ಯೆ ಇರ್ಬೋದು, ಅಥವಾ ಡೈಜೆಷನ್ ಪ್ರಾಬ್ಲಮ್ ಇರ್ಬೋದು, ಗ್ಯಾಸ್ಟ್ರಿಕ್ ಇರ್ಬೋದು, ಅಸಿಡಿಟಿ ಥರ ಈ ಥರ ಪ್ರಾಬ್ಲಮ್ ಆದಾಗ ಮನುಷ್ಯ ಆಟೋಮೆಟಿಕ್ಕಾಗಿ ಏನಾಗುತ್ತೆ, ದಪ್ಪ ಆಗ್ತಾ ಹೋಗ್ತಾರೆ. ನಾನು ದಪ್ಪ ಆಗಿರೋದಕ್ಕೂ ಕಾರಣ ಇದೆ. ಮತ್ತು ಈಗ ನಿದ್ದೆ ಬರದಿರೋದಕ್ಕೂ ಒಂದಷ್ಟು ಕಾರಣ ಇದ್ದಾವೆ. ಸೊ ಅವನ್ನ ನಾವು ಸರಿಯಾಗಿ ರಿಸರ್ಚ್ ಮಾಡಿ ನಮಗೆ ಯಾಕೆ ನಾವು ಬಾಡಿ ಇಷ್ಟು ವೆಯ್ಟ್ ಗೇನ್ ಆಗ್ತಿದೆ ಅನ್ನೋದ್ರ ಬಗ್ಗೆ ನಾನು ತುಂಬ ರಿಸರ್ಚ್ ಮಾಡಿದಾಗ ನನಗೆ ಒಂದಷ್ಟು ವಿಷಯಗಳು ಗೊತ್ತಾಗಿದ್ದು. ಫಸ್ಟ್ ಆಫ್ ಆಲ್ ನಮ್ಮ ಆಹಾರ ಪದ್ಧತಿ ಕ್ರಮ ಚೆನ್ನಾಗಿರಬೇಕು. ಅಂದರೆ time to time breakfast, lunch, dinner ಯಾವ್ಯಾವ ಟೈಮಲ್ಲಿ ತಗೋಬೇಕೋ ಆ ಟೈಮಲ್ಲಿ ಕರೆಕ್ಟಾಗಿ ನಾವು ತಗೊಳ್ಬೇಕು. ಅದನ್ನು ನಾನು ಫಸ್ಟು ತಿಳ್ಕೊಂಡಿರೋದು. ಸೊ ಅದಾದಮೇಲೆ ನಿದ್ದೆ ನಿದ್ದೆ ಎಷ್ಟು ಚೆನ್ನಾಗಿ ನಿದ್ದೆ ಮಾಡ್ತೀವೋ ರಾತ್ರಿ ಹೊತ್ತು ಹಗಲೊತ್ತು ಮಲಗೋದ್ರಿಂದನೂ ದಪ್ಪ ಆಗ್ತೀವಿ. ಸೊ ಹಗಲೊತ್ತು ನಿದ್ದೆ ಮಾಡಬಾರ್ದು, ರಾತ್ರಿ ಹೊತ್ತು ಚೆನ್ನಾಗಿ ಯಾರು ನಿದ್ದೆ ಮಾಡ್ತಾರೋ ಅವ್ರು ಒಂದು ಹೆಲ್ದಿ ಲೈಫ್ನ ಲೀಡ್ ಮಾಡ್ತಾರೆ ಅಂತ ಹೇಳ್ಬೋದು. ಸೊ ಹಾಗಾಗಿ ರಾತ್ರಿ ನಿದ್ದೆ ಚೆನ್ನಾಗಾಗಬೇಕು. ರಾತ್ರಿ ಹೊತ್ತು ಸರಿಯಾಗಿ ನಿದ್ದೆ ಬರದೇ ಇರೋದಕ್ಕೂ ಕೂಡ ಸುಮಾರು ಕಾರಣಗಳಿದ್ದಾವೆ. ನಾನು ರಿಸರ್ಚ್ ಮಾಡಿದೆ. ಸೊ ಏನಿರ್ಬೋದು, ನಂಗೆ ಯಾಕೆ ನಿದ್ದೆ ಬರ್ತಾ ಇಲ್ಲ, ಯಾಕೆ ಹೀಗಾಗ್ತಾ ಇದೆ, ಹೆಲ್ತ್ ಇಶ್ಯೂಸ್ ಯಾಕೆ ಆಗ್ತಾ ಇದೆ ಅಂತ ಚೆಕ್ ಮಾಡಿದಾಗ ಸೊ ನನಗೆ ಗೊತ್ತಾಗಿರುವಂಥ ಕೆಲವು ವಿಷಯಗಳನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತೀನಿ. ನಿದ್ದೆ ಯಾಕೆ ಬರಲ್ಲ ಅಂದರೆ ನಮ್ಮ ಮೈಂಡ್ ಹೆಚ್ಚಾಗಿ ಸ್ಟ್ರೆಸ್ ಆದಾಗ. ಸೊ because ಇವಾಗ ನಾನು ವರ್ಕಿಂಗ್ ವುಮೆನ್ ಆಗಿರೋದ್ರಿಂದ ಮೆಂಟಲಿ ಮತ್ತು ಫಿಸಿಕಲಿ ನನಗೆ ಎರಡೂ ಸ್ಟ್ರೆಸ್ ಆಗೇ ಆಗುತ್ತೆ. ಯಾಕಂದರೆ ಮನೆ ನಿಭಾಯಿಸಬೇಕು, ಸ್ಕೂಲ್ ನಿಭಾಯಿಸಬೇಕು, ಆ್ಯಂಡ್ ಜೊತೆಗೆ ನನ್ನ ಒಂದು ಹಾಬಿ ಏನು ಯೂಟ್ಯೂಬ್ ಇದೆ, ಇದೆಲ್ಲನೂ ನಿಭಾಯಿಸಬೇಕಾದ್ರೆ mental stress, physical stress stress ಎರಡೂ ಕೂಡ ನನಗೆ ಆಗ್ತಾನೇ ಇರುತ್ತೆ. ಸೊ ಇದು ನನಗೆ ರೀಸನ್ ಆಗಿತ್ತು. ಅದಾದ ನಂತರ ನಾನು ಹೆಚ್ಚಾಗಿ ಟೀ ಸೇವನೆ ಮಾಡ್ತೀನಿ. ಸೊ ಏನಿಲ್ಲ ಅಂದರೂ ದಿನಕ್ಕೆ ಮೂರು ನಾಲ್ಕು ಟೈಮು ಟೀ ಕುಡಿತೀನಿ. ಅದು ನಾನು ಕಮ್ಮಿ ಕುಡಿಯಲ್ಲ, ಲೋಟ ಲೋಟ ಗಂಟಲೆ ಟೀ ಕುಡಿತಿದ್ದೆ. ಸೊ ಅದು ಕೂಡ ನನ್ನ ನಿದ್ದೆಗೆ ಪ್ರಾಬ್ಲಮ್ ಆಗುತ್ತೆ. ಸೊ ಹೆಚ್ಚಾಗಿ ಟೀ ಕಾಫಿ ಸೇವನೆ ಮಾಡೋದ್ರಿಂದ ಕೂಡ ರಾತ್ರಿ ನಿದ್ದೆ ಸರಿಯಾಗಿ ಬರಲ್ಲ ಅನ್ನೋದು ಗೊತ್ತಾಯಿತು. ಮತ್ತು I love junk food. ನನಗೆ ತುಂಬ ಜಂಕ್ ಫುಡ್ ಅಂದರೆ ತುಂಬ ಇಷ್ಟ. ಬಟ್ ಹೆಚ್ಚಾಗಿ ನಾನು ಜಂಕ್ ಫುಡ್ನ ಸೇವನೆ ಮಾಡ್ತಿದ್ದೆ. ಸೊ ಸಂಜೆ ಹೊತ್ತು ಜಂಕ್ ಫುಡ್ ಸ್ನೇವ ಸೇವನೆ ಮಾಡೋದ್ರಿಂದ ಅಥವಾ ಕಂಪ್ಲೀಟಾಗಿ ಜಂಕ್ ಫುಡ್ನ ಸೇವನೆ ಮಾಡೋದ್ರಿಂದ ಅದು ನಮ್ಮ ನಿದ್ದೆಗೆ ಎಫೆಕ್ಟ್ ಮಾಡುತ್ತೆ. ಸೊ ಆರೋಗ್ಯದ ಮೇಲೆ ಪ್ರಭಾವ ಬೀರ್ ಬೀರುತ್ತೆ ಮತ್ತು ಸರಿಯಾದ ಕ್ರಮದಲ್ಲಿ ನಿದ್ದೆ ಬರಲ್ಲ. ಹಾಗಾಗಿ ಅದು ಕೂಡ ನಿದ್ದೆಗೆ ಕಾರಣ ಆಗತ್ತೆ. ಸೊ ಇದೆಲ್ಲನೂ ಅವಾಯ್ಡ್ ಮಾಡ್ತಾ ಬಂದೆ. ಮತ್ತು ಸ್ವಲ್ಪ ವಾಕ್ ಶುರು ಮಾಡಿದೆ. ಮತ್ತು ಆ ಥರ ಸ್ ನನಗೆ ಆಗಿರುವಂಥ ಸಮಸ್ಯೆಯಿಂದ ನಾನು ಹೇಗೆ ಆಚೆ ಬಂದೆ ಅನ್ನೋದು ಒಂದಷ್ಟು ವಿಷಯಗಳು ಹೇಳಬೇಕಂದ್ರೆ, ಸೊ ನಾನು ಕಂಪ್ಲೀಟ್ಲಿ ಜಂಕ್ ಫುಡ್ನ ಅವಾಯ್ಡ್ ಮಾಡಿದ್ದೀನಿ. ಫಸ್ಟ್ ಅಂದರೆ ನಾನು ಇವಾಗ ಏನನ್ನೂ ಕೂಡ ಜಂಕ್ ಫುಡ್ ತಿನ್ನಲ್ಲ. ಮತ್ತು ನನಗೆ ನಾನ್ ವೆಜ್ ಅಂದರೆ ತುಂಬ ಇಷ್ಟ, ಜಾಸ್ತಿ ನಾನ್ ವೆಜ್ ತಿಂತಿದ್ದೆ ನಾನು. ವಾರದಲ್ಲಿ ಒಂದು ಮೂರು ನಾಲ್ಕು ಸಲ ಆದರೂ ನಾನ್ ವೆಜ್ನ ತಿಂತಿದ್ದೆ. ಸೊ ಅದನ್ನು ಕೂಡ ನಾನು ಅವಾಯ್ಡ್ ಮಾಡಿದ್ದೀನಿ. ಏನೋ ತಿನ್ನಬೇಕಲ್ಲ ಅಂತ ಕ್ರೇವಿಂಗ್ ಅನಿಸಿದರೆ ಸ್ವಲ್ಪ ಲಿಟ್ಲ್ ಬಿಟ್ ಓಕೆ ತಿಂತೀನಿ. ಅದು ಬಿಟ್ಟರೆ ನಾನು ಕಂಪ್ಲೀಟಾಗಿ ಒಂದು ನಾನ್ ವೆಜ್ ಮೀಲ್ನು ಸ್ಟಾಪ್ ಮಾಡಿದ್ದೀನಿ. ಆ್ಯಂಡ್ ಜಂಕ್ ಫುಡ್ ಅಂತೂ ನಾನು ಮುಟ್ಟೋದೇ ಇಲ್ಲ, ಶುಗರ್ ಅಂತೂ ಮುಟ್ಟೋದೇ ಇಲ್ಲ. ಸ್ವೀಟ್ ಅನ್ ಮೊದಲಿಂದ ನನಗೇನು ಸ್ವೀಟ್ ಮೇಲೆ ಕ್ರೇಜ್ ಇಲ್ಲ, ಬಟ್ ಟೀ ಕುಡಿಯೋದು ಸ್ವಲ್ಪ ಹುಚ್ಚು ಜಾಸ್ತಿ ಇತ್ತು. ಸೊ ಟೀ ಕಾಫಿನೂ ಕೂಡ ನಾನು ಅವಾಯ್ಡ್ ಮಾಡಿದ್ದೀನಿ. ಒನ್ ಟೈಮ್ ಏನೋ ತುಂಬ ಅನಿಸ್ದಾಗ, ಆಸೆ ಆದಾಗ ಒನ್ ಟೈಮ್ ಬೆಲ್ಲದ ಟೀ ಮಾಡ್ಕೊಂಡು ಕುಡಿತೀನಿ. ಅದು ಕಮ್ಮಿ ಕ್ವಾಂಟಿಟಿಯಲ್ಲಿ ಕುಡಿತಾ ಇದ್ದೀನಿ. ಸೊ ಹಾಗಾಗಿ ಚೆನ್ನಾಗಿ ವಾಕ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಮೆಂಟಲ್ ಸ್ಟ್ರೆಸ್ ಏನಿದೆಯೋ ಅದನ್ನು ನಾನು ಸ್ವಲ್ಪ ಕಮ್ಮಿ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಲೈಫ್ ಅಂದಮೇಲೆ ಎಲ್ಲ ಇರುತ್ತೆ, ಏನೋ ಒಂದು ಬರುತ್ತೆ, ಏನೋ ಒಂದು ಹೋಗುತ್ತೆ. ಯಾವುದ್ರ ಬಗ್ಗೆ ನಾವು ಅತಿಯಾಗಿ ಯೋಚನೆ ಮಾಡ್ತಾ ಕೂತ್ಕೊಂಡಾಗ ನಮ್ಮ ಮೈಂಡ್ ಸ್ಟ್ರೆಸ್ಗೆ ಒಳಗಾಗುತ್ತೆ. ಸೊ ಹಾಗಾಗಿ ಪ್ರತಿಯೊಬ್ಬರ ಲೈಫಲ್ಲೂ ಏನೋ ಒಂದು ಪ್ರಾಬ್ಲಮ್ಸ್ ಇರುತ್ತೆ, ಇನ್ನೇನೋ ಆಗುತ್ತೆ, ಅಥವಾ ಇನ್ನೊಬ್ಬರ ಕೈ ಕೆಳಗೆ ನಾವು ಕೆಲಸಕ್ಕಂತ ಹೋದಾಗ ಸೊ ಅಲ್ಲಿಯೇ ಒಂದು ಮೆಂಟಲ್ ಸ್ಟ್ರೆಸ್ ಜಾಸ್ತಿ ಇರುತ್ತೆ. ನೋಡೋರ್ಗೆ ಅನಿಸ್ಬೋದು, ಟೀಚರ್ ಆರಾಮಾಗಿರ್ತಾರೆ ಹಾಗೆ ಹೀಗೆ ಅಂತೆಲ್ಲ. ಇಲ್ಲ, ನಮಗೂ ತುಂಬಾ ಪ್ರೆಷರ್ ಇರುತ್ತೆ. ವರ್ಕಿಂಗ್ ಪ್ಲೇಸಲ್ಲಾಗಿರ್ಬೋದು ಅಥವಾ ಮಕ್ಕಳು ಮಕ್ಕಳು ಸರಿಯಾಗಿ ಕೋಪ್ರೇಟ್ ಮಾಡದೇ ಇರೋ ಕಾರಣ ಇರ್ಬೋದು, ಹಲವಾರು ರೀತಿಯಲ್ಲಿ ನಮಗೂ ಪ್ರೆಷರ್ ಇರುತ್ತೆ. ಸೊ ಅದರಿಂದ ನಮ್ಮ ಮೆಂಟಲ್ ಸ್ಟ್ರೆಸ್ ಜಾಸ್ತಿ ಆಗ್ತಾ ಇರುತ್ತೆ. ಇದೆಲ್ಲ ಕಾರಣದಿಂದ ನನಗೆ ನಿದ್ದೆ ಬರ್ತಾ ಇರಲಿಲ್ಲ, ಸರಿಯಾದ ಕ್ರಮದಲ್ಲಿ ಆಹಾರ ತಗೊಳ್ತಾ ಇರಲಿಲ್ಲ. ಇವಾಗ ನ್ಯೂಟ್ರಿಷ ನ್ಯೂಟ್ರಿಷಿಯಸ್ ಇರೋವಂಥ ಫುಡ್ಗಳನ್ನು, ಪ್ರೋಟೀನ್ ಇರೋವಂಥ ಫುಡ್ಗಳನ್ನು, ಲೋ ಕ್ಯಾಲರಿ ಇರುವಂಥ ಫುಡ್ಗಳನ್ನು ನಾನು ಹೆಚ್ಚಾಗಿ ಸೇವನೆ ಮಾಡ್ತಾ ಇದ್ದೀನಿ. ತುಂಬಾ ಹೆಲ್ದಿಯಾಗಿದ್ದೀನಿ. ನನಗೆ ತುಂಬ ಒಂದು ಒಳ್ಳೆ ಗುಡ್ ಫೀಲ್ ಕೊಟ್ಟಿದೆ. ಅದರ ರಿಸಲ್ಟ್ ಎಂಬತ್ತೆರಡು ಕೆ ಜಿ ಇದ್ದೆ ನಾನು, ಎಂಬತ್ತು ಕೆ ಜಿಗೆ ಬಂದಿದ್ದೀನಿ. ಹದಿನೆಂಟೇ ದಿನದಲ್ಲಿ ನಾನು ಎರಡು ಕೆ ಜಿ ವೆಯ್ಟನ್ನ ರೆಡ್ಯೂಸ್ ಮಾಡಿದ್ದೀನಿ. ಇನ್ನೂ ಎಫೆಕ್ಟಿವ್ ಆಗಿ ನಾನು ವಾಕ್ ಮಾಡಿ, ಎಕ್ಸಸೈಸ್ ಮಾಡಿ, ಇನ್ನಷ್ಟು ಫುಡ್ ಕಂಟ್ರೋಲ್ ಮಾಡ್ತಾ ಬಂದರೆ ಖಂಡಿತ ನನ್ನ ವೆಯ್ಟ್ ಲಾಸ್ ಚೆನ್ನಾಗಿ ಕಮ್ಮಿ ಆಗುತ್ತೆ. ಸೊ ಬೇಕಾದರೆ ನಾನು ನಿಮಗೆ ವೆಯ್ಟ್ ರೆಡ್ಯೂಸ್ ಆಗಿರೋದು ಕ್ಲಿಪ್ ಹಾಕ್ತೀನಿ. Eighty two point thirty three ಇದ್ದೆ ನಾನು, ಈಗ ಏಯ್ಟಿ ಪಾಯಿಂಟ್ ಟ್ವೆಲ್ಗೆ ಬಂದಿದ್ದೀನಿ. ತುಂಬಾ ಖುಷಿ ಆಗ್ತಾಯಿದೆ. ಸೊ ಈ ಎಲ್ಲ ಕಾರಣದಿಂದ ನಾವು ದಪ್ಪ ಆಗ್ತೀವಿ. ಸೊ ದಪ್ಪ ಆಗಕ್ಕೆ ಬಿಡಬಾರ್ದು ಅಂದರೆ ನಮ್ಮ ಆಹಾರ ಪದ್ಧತಿ ಕ್ರಮ ಸರಿಯಾಗಿರಬೇಕು. ಟೈಮ್ ಟು ಟೈಮ್ ಬ್ರೇಕ್ಫಾಸ್ಟ್ ಅಂದರೆ ಕ್ವಾಂಟಿಟಿ ಕಮ್ಮಿ ಇರಬೇಕು, ನ್ಯೂಟ್ರಿಸಿಯಸ್ ಜಾಸ್ತಿ ಇರುವಂಥದ್ದು, ಪ್ರೋಟೀನ್, ಕ್ಯಾಲರಿ, ಲೋ ಕ್ಯಾಲರಿ ಇರುವಂಥ ಫುಡ್ಗಳು, ಫೈಬರು, ಐರನ್ ಕಂಟೆಂಟ್ ಎಲ್ಲ ಥರ ಇರುವಂಥ ಒಳ್ಳೆಯ ಆಹಾರವನ್ನು ಸೇವನೆ ಮಾಡಬೇಕು. ಇದು ಮುಖ್ಯವಾಗಿ ನಮ್ಮ ಮೆಂಟಲ್ ಹೆಲ್ತ್ ಆಗಿರ್ಬೋದು ಅಥವಾ ಫಿಸಿಕಲ್ ಹೆಲ್ತ್ನ ಚೆನ್ನಾಗಿಡಲಿಕ್ಕೆ ಸಪೋರ್ಟ್ ಮಾಡುತ್ತೆ. ಆ್ಯಂಡ್ ಒಳ್ಳೆ ನಿದ್ದೆ ಮಾಡಬೇಕು. ಏಯ್ಟ್ ಅವರ್ಸ್ ನಿದ್ದೆ ಒಬ್ಬ ಮನುಷ್ಯನಿಗೆ ಬೇಕೇ ಬೇಕು. ಸೊ ಅದು ಹಗಲೊತ್ತು ಮಲಗಬಾರ್ದು, ರಾತ್ರಿ ಹೊತ್ತು ನಾವು ಚೆನ್ನಾಗಿ ನಿದ್ದೆ ಮಾಡೋದ್ರಿಂದ ನಾವು ದಪ್ಪ ಆಗೋದಿಲ್ಲ, ನಮ್ಮ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಹತ್ತು ಸಾವಿರದಿಂದ ಹನ್ನೆರಡು ಸಾವಿರ ಅಥವಾ ಹದಿನೈದರಿಂದ ಇಪ್ಪತ್ತು ಸಾವಿರ ಸ್ಟೆಪ್ ನಾವು ವಾಕ್ ಮಾಡೋದ್ರಿಂದ ಅಥವಾ ನಡೆಯೋದ್ರಿಂದ ನಮ್ಮ ಬ್ರೈನ್ ಆ್ಯಕ್ಟಿವ್ ಆಗುತ್ತೆ. ನಾವು ತುಂಬ ಚುರುಕಾಗಿರ್ತೀವಿ, ತುಂಬ ಹೆಲ್ದಿಯಾಗಿರ್ತೀವಿ, ತುಂಬ ಆ್ಯಕ್ಟಿವ್ ಆಗಿರ್ತೀವಿ. ಆದಷ್ಟು ವಾಕ್ ಮಾಡೋದು ತುಂಬಾ ಒಳ್ಳೆಯದು. ಸೊ ನಾನಂತೂ ಇವಾಗ ಶುರು ಮಾಡಿದ್ದೀನಿ ವಾಕ್ ಮಾಡಲಿಕ್ಕೆ. ಇದೆಲ್ಲನೂ ನಾನು ಬದಲಾಯಿಸ್ಕೊಂಡೆ. ನನಗೆ ನನ್ನಿಂದ ಏನು ಸಮಸ್ಯೆ ಆಗ್ತಾಯಿದೆ ಅನ್ನೋದನ್ನ ಫಸ್ಟ್ ನಾನು ಕಂಡು ಹಿಡ್ಕೊಂಡು ಆ ಸಮಸ್ಯೆನ ಹೇಗೆ ಪರಿಹಾರ ಮಾಡ್ಕೊಳ್ಬೇಕಂತ day by day junk food ತಿನ್ನದೇ ಇರೋಕ್ಕಾಗಲ್ಲ ಅಂತ ಎಷ್ಟೋ ಸಲ ನನಗೆ ಅನಿಸೋದು. ಬಟ್ ನಾವು ಮನ್ಸು ಮಾಡಿದರೆ ಏನು ಬೇಕಾದರೂ ನಾವು ಬಾಯಿ ಕಟ್ತೀವಿ, ಹೆಂಗೆ ಬೇಕಾದರೂ ನಾವು ಅದನ್ನು ಅವಾಯ್ಡ್ ಮಾಡ್ತೀವಿ ಅನ್ನೋದಕ್ಕೆ ನಾನೇ ಬೆಸ್ಟ್ ಎಕ್ಸಾಂಪಲ್. ನಾನು ಒಂಚೂರು ಜಂಕ್ ಫುಡ್ ಮುಟ್ಟಿಲ್ಲ, ವ ನಾನ್ ವೆಜ್ಜು ಕೂಡ ನಾನು ತಿಂದಿಲ್ಲ. ಮತ್ತು ಟೀ ಕಾಫಿ ಅಪರೂಪಕ್ಕೆ ನಂಗೆ ತುಂಬ ಕ್ರೇವಿಂಗ್ ಅನಿಸ್ದಾಗ ಮಾತ್ರ ನಾನು ಬೆಲ್ಲದ ಟೀ, ಅದು ಲಿಟ್ಲ್ ಬಿಟ್ ಕ್ವಾಂಟಿಟಿಯಲ್ಲಿ ತಗೊಳ್ತಾ ಇದ್ದೀನಿ. ಅದು ಬಿಟ್ಟರೆ ನಾನು ವೆಯ್ಟ್ ಲಾಸ್ ಡ್ರಿಂಕ್ ತೊಗೊಳ್ಳೋದು, ಹೆಲ್ದಿ ಫುಡ್ ತಿನ್ನೋದು, ಟೈಮ್ ಟು ಟೈಮ್ ಬ್ರೇಕ್ಫಾಸ್ಟ್ ಮಾಡೋದು, ಟೈಮ್ ಟು ಟೈಮ್ ಡಿನ್ನರ್ ಮಾಡ್ಕೊಳ್ಳೋದು, ಒಳ್ಳೆ ನಿದ್ದೆ, ಏಳು ಅವರ್ಸ್ ನಿದ್ದೆ ಮಾಡ್ತಾಯಿದ್ದೀನಿ. ಇನ್ನೂ ಕಂಪ್ಲೀಟಾಗಿ ಎಂಟು ಅವರ್ಸ್ ನಿದ್ದೆ ಬರಲ್ಲ ನನಗೆ. ಮಲಗಿದ ತಕ್ಷಣ ನಿದ್ದೆ ಬರಲ್ಲ ನನಗೆ, ಒಂದು ಹಾಫ್ ಆ್ಯನ್ ಅವರ್ ತಗೊಳುತ್ತೆ ನಂಗೆ ನಿದ್ದೆ ಸ್ಟಾರ್ಟ್ ಆಗೋಕ್ಕೆ.
ಸೊ ಈ ಥರ ಮಾಡಿ ನನ್ನ ಒಂದು ಹೆಲ್ತನ್ನು ನಾನು ಸರಿ ಮಾಡ್ಕೋತಾ ಇದ್ದೀನಿ. ಎರಡು ಕೆ ಜಿ ಹದಿನೆಂಟು ದಿನದಲ್ಲಿ ರೆಡ್ಯೂಸ್ ಮಾಡಿದ್ದೀನಿ ಅಂದರೆ ಯೋಚನೆ ಮಾಡಿ, ನಾವು ಮನ್ಸು ಮಾಡಿದರೆ ಹತ್ತರಿಂದ ಹದಿನೈದು ಕೆ ಜಿ ನಮ್ಮ ತೂಕವನ್ನು ನಾವು ಆರಾಮಾಗಿ ಎರಡು ಮೂರು ತಿಂಗಳಲ್ಲಿ ಇಳಿಸ್ಕೊಳ್ಬೋದು ಅನ್ನೋ ಒಂದು ಸೆಲ್ಫ್ ಕಾನ್ಫಿಡೆನ್ಸ್ ಬಂದಿದೆ ನನಗೆ. ನಾನೇ ಸೆಲ್ಫ್ ಮೋಟಿವೇಟ್ ಆಗ್ತಾಯಿದ್ದೀನಿ. ಸೊ ನನ್ನ ಒಂದು ಏನು ದಪ್ಪ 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 ಅಂತ ನನಗೆ ಫೀಲ್ ಆಗ್ತಾ ಇದೆಯೋ ಅದನ್ನು ಆದಷ್ಟು ಬೇಗ ದೂರ ಮಾಡಿ ಒಂದೊಳ್ಳೆ ಹೆಲ್ದಿ ಹೆಲ್ದಿಯಾಗಿ ಆ್ಯಂಡ್ ಆರಾಮಾಗಿರುವಂಥ ಒಂದು ಲೈಫ್ ಸ್ಟೈಲ್ನ ನಾನು ಸದ್ಯದರಲ್ಲೇ ರೂಢಿಸ್ಕೊಳ್ತೀನಿ. ಸೊ ಈ ಥರ ನನ್ನ ಒಂದು ವೆಯ್ಟ್ ಗೇನ್ ಜರ್ನಿ ಮತ್ತು ವೆಯ್ಟ್ ಲಾಸ್ ಜರ್ನಿ ಎರಡು ಸ್ಟಾರ್ಟ್ ಆಗಿದೆ. So thank you so much. Video informative ಅನಿಸಿದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.